ನಾ ವೃಷಾಲ್ ವಿಜಯ್ ಪಾಟೀಲ್ ರೀ. ನನ್ನ ನೇಟಿವ್ ಪ್ಲೇಸ್ ಸಾಂಗ್ಲಿ ರೀ. ನಾ ವೀರಾ ಅಗ್ರೋ ಕಂಪ್ನಿದಾಗ ಕೆಲಸ ಮಾಡ್ತೇನೆ ರೀ. ಇದು ಗೋನಿ ಸಾಹೇಬ್ರದ್ದು ಏನು ಪ್ಲಾಟ್ ಐತಿ, ಇದು ನಮ್ಮ ಕನ್ಸಲ್ಟೆನ್ಸಿದಿಂದ ಇದು ಇಷ್ಟು ಮಾಡಿಸಿದ್ದೇವೆ ರೀ. ಮತ್ತು ಇದೇನು ತಳಿ ಐತಿ, Ardour Seeds ಕಂಪ್ನಿದ ವಿಜಯ್ ಅಂತ ತಳಿ ಐತಿ. ಇಂದ ಹಚ್ಚಿ ಈ ಪ್ಲಾಟಿಗೆ 60 ದಿವಸ ಆಯಿತು. ಹಚ್ಚಾನ ಮೊದಲೊಂದು 15 ದಿವಸ ಮಳೆ ಭಾಳ ಕಮ್ಮಿ ಇತ್ತು. ಆಮೇಲೆ ಸೆಟ್ಟಿಂಗ್ ಆಗೋ ಟೈಮ್ದಾಗ 15 ದಿವಸ ಹಿಡ್ದು 40 ದಿವಸ ತನಕ ಹೆವಿ ರೇನ್ ಇತ್ತು. ಆ ಟೈಮ್ದಾಗ ನಮಗೂ ನಮ್ಮ ಗೋಣಿ ಸಾಹೇಬ್ರಿಗೆ ಸೆಟ್ಟಿಂಗ್ ಹ್ಯಾಂಗೆ ಆತೈತಿ, ಏನೈತಿ, ಇದರದೊಂದು ಭಾಳ ಅಂಜಿಕೆ ಇತ್ತು. ಅಂದ್ರೆ ಭೀ ಗೋಣಿ ಸಾಹೇಬ್ರ ನಾವು ಚಲೋ ಆಗಿ ಸ್ಪ್ರೇ ಕೊಟ್ಟಿದ್ದೇವ್ರಿ. ಅದರದಿಂದ ಸೆಟ್ಟಿಂಗು ಚಲೋ ಇತ್ತು. ಮತ್ತು ಇದು ಸ್ಪೆಷಲಿ ವಿಜಯ್ ಏನು ವೆರೈಟಿ ಐತಿ, ಅದು ಮಳೆಗಾಲದಾಗ ಬರೋದೈತಿ ತಳಿ ಐತ್ರಿ. ಅದರದಿಂದ ಸೆಟ್ಟಿಂಗು ಚಲೋ ಇತ್ತು. ಆಮೇಲೆ ಇದು ಮಿನಿಮಮ್ ಸೈಜ್ ಇದು 20 ಎಕರೆದ ಪಡಾರ್ ಇದು. ಮಿನಿಮಮ್ ಸೈಜ್ 2.5 ಕೆಜಿ ಹಿಡ್ದ 7, 7.5, 8 ಕೆಜಿ ತಕ್ಕ ಇದರದ ವೇಟ್ ಆಗೈತಿ. ಇದು ತಳಿ ಚಲೋ ಐತಿ. ಆಮೇಲೆ ಇದು ಬೆಸ್ಟ್ ಬ್ರ್ಯಾಂಡ್ ಐತಿ. ನಾ ರೈತರುಗಳಿಗೆ ಹೇಳ್ಬಹುದು, ಇದು ಮಳೆಗಾಲ ಟೈಮ್ದಾಗ ಮತ್ತು ಥಂಡಿ ಟೈಮ್ದಾಗ ಇದು ತಳಿ ಹಚ್ಚಿದ್ರ ಒಳ್ಳೇದು ರಿಸಲ್ಟ್ ಐತಿ, ಭಾರಿ ಐತಿ. ಮತ್ತು ಮಾರ್ಕೆಟ್ಗೆ ಭೀ ಇದು ತಳಿ ಚಲೋತನ ಹೋಲಕ್ಕೆ ಭೀ ಸಪೋರ್ಟ್ ಆತೈತಿ. ಮತ್ತು ಲೆಂತ್ ಚಲೋ ಐತಿ. ಅದರದಿಂದ ಟ್ರಾನ್ಸ್ಪೋರ್ಟ್ಗೆ ಈಸಿಯಾಗಿ ಇದು ತಳಿ ಐತಿ. ನಮಸ್ಕಾರ.